ಇವತ್ತು ನಿಮ್ಗೆಲ್ರಿಗೂ ಗೊತ್ತು ನನ್ನ ಹಿಂದೆ ಇರೋ ಶಕ್ತಿ ಯಾರು ಅಂತ. ನನ್ನ ಶಕ್ತಿ ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ. ಆಂಟಿ, ಏನು ಕೇಳಲ್ಲ ಆಂಟಿ. ಇವತ್ತು ಎಲ್ರಿಗೂ ಚಿಕ್ಕಪ್ಪ ನೆನಪಾದಾಗ ಮೊದಲು ನೆನಪಾಗೋದಂದ್ರೆ ಅವ್ರು ಹೇಗೆ ನಮ್ಮ ಅಪ್ಕೋತಿದ್ರು ಅಂತ. ಅವ್ರ ಹೆಸರಲ್ಲಿ ಅಪ್ಪು ಎಲ್ರಿಗೂ ಜ್ಞಾಪಕ ಇರುತ್ತೆ. ಅವ್ರು ತಪ್ಕೊಂಡಾಗ ನಮ್ಗಾಗಿದ್ದ ಫೀಲಿಂಗು, ಮನ್ಸು ಎಷ್ಟು ಶಾಂತಿ ಇರುತ್ತೆ. ಇವತ್ತು ನನ್ನ ಒಂದೇ ರಿಕ್ವೆಸ್ಟ್ ಆಂಟಿ, ನಾನು ಮಿಸ್ ಮಾಡ್ಕೊಂತಿದ್ದ ಅಪ್ಪುಗೆನ ಒಂದ್ಸತಿ ನಿಮ್ಗೆ ಹಗ್ ಮಾಡ್ದು. Thank you aunty, thank you.
ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನ ಕೊಟ್ರಿ. ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್.
ಎಲ್ಲ ಹೊಸಪೇಟೆ ಜನಗೆ ನನ್ನ ನಮಸ್ಕಾರಗಳು. ಯುವ ಸಿನಿಮಾ ಹಾಗೂ ಇಡೀ ಚಿತ್ರತಂಡಕ್ಕೆ ಆಲ್ the very best ಅಂತ ಹೇಳಿ ನಾನು ಮಾತು.
Thank you.